ಈ ಖಾತಾ ಸಮಸ್ಯೆಗೆ ನಾವು ಬಂದ ಮೇಲೆ ಪರಿಹಾರ ಕಂಡುಹಿಡಿದಿರುವುದಾಗಿ ಶಾಸಕ ಭೀಮಣ್ಣ ಟಿ ನಾಯ್ಕ್. ಅನಧಿಕೃತ ಸ್ವತ್ತುಗಳ ಮಾಲೀಕರು ತಮ್ಮ ಸ್ವತ್ತಿನ ಕಂದಾಯವನ್ನು ಪಾವತಿಸಿ ಈ ಖಾತಾ ಪಡೆಯಬಹುದಾಗಿದ್ದು, ಇದಕ್ಕೆ ಮುಖ್ಯಮಂತ್ರಿಗಳು ಕಳೆದ ಫೆಬ್ರವರಿ 18ರಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಚಾಲನೆ ನೀಡಿದ್ದಾರೆ. ಇದರೊಂದಿಗೆ ಬಹಳಷ್ಟು ವರ್ಷಗಳ ಕಾಲದಿಂದ ನೆನೆಗುದಿಗೆ ಬಿದ್ದಿದ್ದ ಈ ಖಾತಾ ಸಮಸ್ಯೆಗೆ ನಾವು ಬಂದ ಮೇಲೆ ಪರಿಹಾರ ಕಂಡುಹಿಡಿದಿರುವುದಾಗಿ ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಚುನಾವಣೆ ಸಂದರ್ಭದಲ್ಲಿ ನಮ್ಮ ನಗರದ ಜನಗಳ ತೊಂದರೆಯನ್ನ ಆಲಿಸಿ ಅವರ ಬೇಡಿಕೆಯನ್ನು ಮುಂದೆ ಇಟ್ಟಿದ್ರು. ಅದನ್ನ ನನಗೆ ಅವಕಾಶ ಕೊಟ್ಟಾಗ, ನಮ್ಮ ಸರ್ಕಾರ ಬಂದಾಗ ನಾನು ಅದನ್ನ ಪ್ರಯತ್ನ ಪಡ್ತೀನಿ ಅಂತ ಮಾತನ್ನು ನನ್ನ ಸಂದರ್ಭದಲ್ಲಿ ಹೇಳಿದ್ದೇನೆ. ಆ ರೀತಿಯಲ್ಲಿ ನನಗೆ ಅವಕಾಶ ಕೊಟ್ಟಾಗ, ನಮ್ಮ ಸರ್ಕಾರ ಬಂದಾಗ ಮುಖ್ಯಮಂತ್ರಿಯಾಗಿ SIDDARAMAYA ಅವರು, ಉಪಮುಖ್ಯಮಂತ್ರಿಯಾಗಿ ಡಿ.ಕೆ. ಶಿವಕುಮಾರ್ ಅವರು, ಅನೇಕ ಮಂತ್ರಿಗಳಾಗಿ ಒಳ್ಳೆಯ ಕೆಲಸವನ್ನ ಇಡೀ ರಾಜ್ಯದಲ್ಲಿ ಮಾಡ್ತಾ ಇರುವಂತಹದ್ದು. ಈ ಸಂದರ್ಭದಲ್ಲಿ ಮೊದಲನೆಯ ಶಾಸನಸಭೆಯಲ್ಲಿ ನಾನು ಹಲವಾರು ವಿಚಾರಗಳನ್ನು, ನನ್ನ ಜಿಲ್ಲೆಯ ಸಮಸ್ಯೆಗಳನ್ನ ಆ ಸಂದರ್ಭದಲ್ಲಿ ಪ್ರಸ್ತಾಪವನ್ನು ಮಾಡಿದಾಗ, ಅದರಲ್ಲೂ ಕೂಡ ಇದು ಬಹಳ ಪ್ರಾಮುಖ್ಯವನ್ನು ಕೊಡೋದ್ರ ಮುಖಾಂತರ ಫಾರಂ 3ಯನ್ನು ಸರಳೀಕರಣ ಮಾಡಬೇಕು ಅಂತ ವಿನಂತಿಯನ್ನು ಅಂದಿನ ವಿಧಾನಸಭೆಯಲ್ಲಿ ಪ್ರಸ್ತಾಪವನ್ನು ನಾನು ಮಾಡಿದ್ದೇನೆ. ನಂತರದಲ್ಲಿ ಅದು ಸಂಬಂಧಪಟ್ಟಂತಹ ಮಂತ್ರಿಗಳ ಹತ್ರನು ಸಪರೇಟ್ ಆಗಿ ಅವರ ಆಫೀಸಲ್ಲಿ ಮಾತನಾಡಿ, ಸೆಕ್ರೆಟರಿ ಹತ್ರನು, ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ರನು ಕೂಡ ಮಾತನಾಡಿ, ಇದನ್ನ ಸರಿಯಾದ ರೀತಿಯಲ್ಲಿ ಕಾನೂನುಬದ್ಧವಾಗಿ ಮಾಡೋದಕ್ಕೆ ಸಮಯವನ್ನು ಬೇಕು ಅಂತ ಹೇಳಿ, ಅದು ಇವತ್ತು ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಚಾಲನೆಯನ್ನು ಕೊಟ್ಟರು. ಈ ಚಾಲನೆ ಕೊಟ್ಟಂದ್ರೆ ಇಡೀ ರಾಜ್ಯದಲ್ಲೂ ಕೂಡ ಇದು ಕಾರ್ಯರೂಪಕ್ಕೆ ಬಂದಿರುವಂತ. ನಾನು ಒಂದು ಮಾತನ್ನ ನನ್ನ ತಮ್ಮ ಮಾಧ್ಯಮ ಸ್ನೇಹಿತರಲ್ಲಿ ಹೇಳಕ್ ಬಯಸ್ತೀನಿ. ನಾನು ಯಾವುದೇ ಸರ್ಕಾರಗಳಲ್ಲಿ ಚುನಾಯಿತ ಸದಸ್ಯರು ಆ ಭಾಗದ ಜನಗಳ ತೊಂದರೆ ಏನಿದೆಯೋ ತೊಂದರೆಗಳಿಗೆ ಪೂರಕವಾಗಿ ಸದನದಲ್ಲಿ ಮಂಡಿಸ್ತಕ್ಕಂಥ ಚುನಾಯಿತ ಸದಸ್ಯರು ಅನೇಕ ಹಿರಿಯರು ಮಾಡಿದ್ದಾರೆ, ಇಲ್ಲ ಅಂತ ಇಲ್ಲ. ಅದರಲ್ಲೂ ಇದನ್ನು ಕೂಡ ಈ ಪ್ರಸ್ತಾಪವನ್ನು ಇಂದು ಕೂಡ ಆಗಬೇಕಾಯಿತು. ಯಾವಾಗೂ ಮಾಡ್ತಾರೆ. ಒಬ್ರು ಹೇಳ್ತಾ ಇದ್ರು, ಇಲ್ಲ ನಾನು ಕೊಡಿ ಅವಕಾಶ, ನಾನು 3 ದಿವಸದಲ್ಲಿ ಮಾಡ್ತೀನಿ ಅಂತ ಹೇಳಿದ್ರು. ಏನೇ ಇರಲಿ, ನಾನು ಇದನ್ನ ವಿಧಾನಸಭೆಯಲ್ಲಿ ಮಂಡಿಸುವ ಮುಖಾಂತರ ಇವತ್ತು ನಮ್ಮ ರಾಜ್ಯ ಸರ್ಕಾರ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ SIDDARAMAYA ಸಾಹೇಬರನ್ನ ಮತ್ತು ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಸರ್ ಅವರನ್ನ, ರಹೀಂ ಖಾನ್ ಸರ್ ಅವರನ್ನ ಮತ್ತು ನಮ್ಮ ಭೈರತಿ ಸುರೇಶ್ ಅವರನ್ನ, ನಮ್ಮ ಕಂದಾಯ ಮಂತ್ರಿಗಳು ಕೃಷ್ಣ ಬೈರೇಗೌಡ ಸರ್ ಅವರನ್ನ, ಇವರೆಲ್ಲರನ್ನೂ ಕೂಡ ನಾನು ಹೃದಯಪೂರ್ವಕವಾಗಿ ನಾಡಿನ ಜನತೆಯ ಪರವಾಗಿ ನಾನು ಅವರನ್ನ ಅಭಿನಂದನೆ ಬಯಸ್ತೇನೆ. ಯಾಕಂದ್ರೆ ಇದು ಮಾಡುವಾಗ ನಂತರ ಕಮಿಟಿಯನ್ನು ಮಾಡಿದ್ವಿ, ಸದನ ಸಮಿತಿಯನ್ನು ಮಾಡಿ ಅದರಲ್ಲಿ 3 ಜನ ಮಂತ್ರಿಗಳಿಗೆ ಆದೇಶ ಮಾಡಿದ್ವಿ. ಕೃಷ್ಣ ಬೈರೇಗೌಡರು ಮತ್ತು ರಹೀಂ ಖಾನ್ ಮತ್ತು ಬೈರತಿ ಸುರೇಶ್ ಅವರ ಕಮಿಟಿಯಲ್ಲಿ.
ತಲೆಮರೆಸಿಕೊಂಡಿದ್ದ ಆರೋಪಿ ಶಿರಸಿಯ ರಾಮನ್ಬೈಲ್ನ ಪರಮೇಶ್ವರ್ ಕನ್ನಾ ಬಳೆಗಾರ್ ಬಂಧನ. ಕಳೆದ 5 ವರ್ಷಗಳಿಂದ ನ್ಯಾಯಾಲಯದ ವಿಚಾರಣೆಗೆ ಹಾಜರಾಗದೆ ತಲೆಮರೆಸಿಕೊಂಡಿದ್ದ ಆರೋಪಿ ಶಿರಸಿಯ ರಾಮನ್ಬೈಲ್ನ ಪರಮೇಶ್ವರ್ ಕನ್ನಾ ಬಳೆಗಾರ್ ಈತನನ್ನು ಪೊಲೀಸರು ಇಂದು ಬಂಧಿಸಿರುವ ಘಟನೆ ವರದಿಯಾಗಿದೆ. ಆರೋಪಿತ ವಿರುದ್ಧ SIRSI ನಗರ ಪೊಲೀಸರು ನ್ಯಾಯಾಲಯಕ್ಕೆ ದೋಷಾರೋಪಣೆ ಪಟ್ಟಿ ಸಲ್ಲಿಸಿದರು. ನಂತರ ಆರೋಪಿತನು ನ್ಯಾಯಾಲಯಕ್ಕೆ ವಿಚಾರಣೆಗೆ ಹಾಜರಾಗದೆ ಕಳೆದ 5 ವರ್ಷಗಳಿಂದ ತಲೆಮರೆಸಿಕೊಂಡಿದ್ದನು. ಸದ್ರಿ ಆರೋಪಿತನನ್ನು ತಮಿಳುನಾಡು ರಾಜ್ಯದ ತಿರುಪತ್ತೂರಿನಲ್ಲಿ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ಮಾರ್ಗದರ್ಶನ, DYSP Ganesh KL, CPI Shashikant Varma ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ PSI Nagappa B, ASI Rama Pavaskar, ಸಿಬ್ಬಂದಿಗಳಾದ ವಿಶ್ವನಾಥ್ ಭಂಡಾರಿ, ಸದಾಂ ಹುಸೇನ್, ತಾಂತ್ರಿಕ ವಿಭಾಗದ ಸಿಬ್ಬಂದಿ ಉದಯ್ ಗುನುಗ ಪಾಲ್ಗೊಂಡಿದ್ದರು. ಬೃಹತ್ ಗಾತ್ರದ ಹೆಬ್ಬಾವನ್ನು ಹಿಡಿದು ಕಾಡಿಗೆ ಬಿಟ್ಟ ಉರಗ ಪ್ರಿಯರಾದ ಕೇಶವ್ ಪಾವಸ್ಕರ್ ಮತ್ತು ವಿನಯ್ ನಾಯ್ಕ್. SIRSI ತಾಲೂಕಿನ ದೊಡ್ನಳ್ಳಿ ರಸ್ತೆಯಲ್ಲಿರುವ ಎಸಳೆ ಸಮೀಪದ ಅಂಕುಶ ಲೇಔಟ್ ಬಳಿ ಬೃಹತ್ ಗಾತ್ರದ ಹೆಬ್ಬಾವನ್ನು ಜೀವಜಲ ಕಾರ್ಯಪಡೆಯ ಉರಗ ಪ್ರಿಯರಾದ ಕೇಶವ್ ಪಾವಸ್ಕರ್ ಮತ್ತು ವಿನಯ್ ನಾಯ್ಕ್ ಇವರು ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ಸಹಾಯದಿಂದ ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ. ರಾತ್ರಿ 8:15 ಗಂಟೆಗೆ ಹೆಬ್ಬಾವು ಲೇಔಟ್ನಿಂದ ಹರಿದು ಹೋಗುತ್ತಿರುವುದನ್ನು ವಾಯು ವಿಹಾರ ಮಾಡುತ್ತಿದ್ದ ಪ್ರಾಂಶುಪಾಲರೊಬ್ಬರ ಕಣ್ಣಿಗೆ ಬಿದ್ದಿದ್ದರಿಂದ ಹಾವಿನಿಂದ ಸಂಭವಿಸಬಹುದಾಗಿದ್ದ ಅಪಾಯವು ತಪ್ಪಿದಂತಾಗಿದೆ. ಬೃಹತ್ ಗಾತ್ರದ ಹೆಬ್ಬಾವು ಸುಮಾರು 12 ಅಡಿ ಉದ್ದವಿದ್ದು ಬರೋಬ್ಬರಿ ಅರ್ಧ ಕ್ವಿಂಟಲ್ ಇದೆ.
SIRSI ತಾಲೂಕ ದೊಡ್ಡನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಲಂಡಕ್ನಹಳ್ಳಿ ಅಂಕುಶ್ ಬಡಾವಣೆ ಪಕ್ಕದಲ್ಲಿರುವಂತಹ ಮುಖ್ಯ ರಸ್ತೆಯ ಬದಿಯಲ್ಲಿ ಸರಿಸುಮಾರು 10 ಫೂಟ್ ಉದ್ದದ ಹೆಬ್ಬಾವನ್ನ ಈ ದಿನ ಹಿಡಿಯಲಾಯಿತು.
ಕರೆಕ್ಟ್. ಅರಣ್ಯ ಇಲಾಖೆ ವತಿಯಿಂದ ಮಂಜುನಾಥ್ ಮತ್ತೆ ಸರ್ ನಿಮ್ಮದು ಕೇಶವ್ ಪವಸ್ಕರ್ ಅವರು ಈ ಹೆಬ್ಬಾವು ಹಿಡಿಯುವಲ್ಲಿ ಮತ್ತು ವಿನಯ್ ಅವರು ಅರಣ್ಯ ಇಲಾಖೆಯಿಂದ ಈ ಒಂದು ಕಾರ್ಯವನ್ನು ಈ ಲೇಔಟ್ನ ಜನರ ರಕ್ಷಣೆಗಾಗಿ ಅವರ ಈ ಶ್ಲಾಘನೀಯ ಕಾರ್ಯಕ್ಕೆ ಇಡೀ ಲೇಔಟ್ ಜನರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಹೇಳ್ತೇವೆ.
ವಿನಯ್ ನಾಯ್ಕ್.
ಧನ್ಯವಾದಗಳು ಸರ್. ಇದನ್ನು ಪ್ರೀತಿಯಿಂದ ಅವರು ಕಾಡಿಗೆ ಬಿಡ್ತೇನೆ ಅಂತ ಹೇಳಿದ್ದಾರೆ. ಆ ಇಡೀ ಟೀಮಿಗೆ ನಮ್ಮ ಲೇಔಟ್ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೇವೆ. Thank you sir. ಅಯ್ಯೋ.
ಅಬಾ. ಯಪ್ಪೋ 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 ಯಪ್ಪ, ಎಷ್ಟು ದೊಡ್ಡದದು!
ಸರ್, ವಿಡಿಯೋ ಮಾಡ್ರಿ ಪಕ್ಕ. ಆ ಕಡೆ ತಗೊಂಡ್ರಿ ಸರ್.
ಅಯ್ಯೋ, ಆ ಕಡೆ ರೋಡ್ ಕಡೆ ತಗೊಂಡೋಗ್ಬೇಕು.
ರೋಡ್ ಕಡೆ ಹೆಣ್ಮಕ್ಳು ತಗೊಂಡ್ರಿ, ಹೆಣ್ಮಕ್ಳು ಅಷ್ಟು ನೋಡಿ ಅವ್ರು ಭಕ್ತಿಯಿಂದ.
ತಂಗಿ, ಪಾಸ್ ಮಾಡಲ್ಲ ಈಗ? ಮಾಡ. ಎಂತದ ನುಂಗದಂಗ ಕಾಣ್ತದ ನೋಡಿದ್ರೆ. ಅಯ್ಯೋ,
ಈಗ ವಿಡಿಯೋ ಕರೆಕ್ಟ್ ಮಾಡ್ರಿ.
ಹಾ, ಹೇಳಿ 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 ಹೇಳಿ.
ಫೋಕಸ್.
ವಾ, ಹೆಂಗ್ ಕುತ್ತಿಗೆ ಹಿಡಿದಾರೆ ನೋಡ್ರಿ ಅದು.
ಹಾಂ, ವಾಸನೆ ಇಲ್ಲ, ಹಾಯೋ ವಾಸನೆ ಇದೆ.
ಹಾ
ಹಾವು ಕೆಟ್ಟ ವಾಸನೆ ಇದೆ.
ಹಾ ಹಾ
ಕೋಮನ್ ಸರ್ ಇಲ್ಲಂಗ.
ಎಷ್ಟು ಬಂದ, ಎಷ್ಟು ಫೂಟ್ ಇದೆ ಇದು?
ಸರಿ ಮಾಡ್ತಾ ಇದ್ಯಾ? ಬ್ರೈಟ್ ಇದಿಲ್ಲೇನೆ?
ಅಲ್ಲ.
ಕಟ್ ಮಾಡ ವಿಡಿಯೋನ.
SIRSI ಯ ವಿಪಿ ಹೆಗಡೆ ವೈಶಾಲಿ ಇವರಿಗೆ ಜವಾಬ್ದಾರಿಯುತ ಮತ್ತು ಕ್ರಿಯಾಶೀಲ ನಾಗರಿಕ ಪ್ರಶಸ್ತಿ. SIRSI ಯ ನೆಮ್ಮದಿ ರಂಗಮಂದಿರದಲ್ಲಿ ನಡೆದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ senior chamber international Sirsi Marikamba ಲೀಜಲ್ ವತಿಯಿಂದ ಸತ್ಯ ಮತ್ತು ಸುಳ್ಳುಗಳನ್ನು ಖರ್ಚಿಲ್ಲದೆ ನಿಭಾಯಿಸಬಹುದೆನ್ನುವುದನ್ನು ತೋರಿಸಿಕೊಡುತ್ತಿರುವ ಸತ್ಯ ಸರಳತೆಯ ವ್ಯಕ್ತಿ ಮತ್ತು ಸ್ಮಶಾನದಲ್ಲಿಯೂ ನೆಮ್ಮದಿ ಇದೆ ಎನ್ನುವುದನ್ನ ಇಡೀ ಸಮಾಜಕ್ಕೆ ತೋರಿಸಲು ನೆಮ್ಮದಿ ರುದ್ರಭೂಮಿಯ ದೂರದೃಷ್ಟಿ ಪರಿಕಲ್ಪನೆ ನೀಡಿದ ಹಾಗೂ ನಾಟಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರಕ್ಕೂ ನೆಮ್ಮದಿ ನೀಡಲು ನೆಮ್ಮದಿ ರಂಗಭೂಮಿಯನ್ನು ನೀಡಿದ ಅತ್ಯುತ್ತಮ ವಾಗ್ಮಿ SIRSI ಯ ವಿಪಿ ಹೆಗಡೆ ವೈಶಾಲಿ ಇವರಿಗೆ ಜವಾಬ್ದಾರಿಯುತ ಮತ್ತು ಕ್ರಿಯಾಶೀಲ ನಾಗರಿಕೆ ಪ್ರಶಸ್ತಿ ಹಾಗೂ ಗೋಮಾತೆಯೇ ಧರೆಗಿಳಿದ ದೇವರೆಂದು ಆರಾಧಿಸುತ್ತಾ ಆ ದೇವರ ಹೆಸರಿನಲ್ಲಿಯೇ ಹೈನುಗಾರಿಕೆ ಮಾಡಿ ಅದರಲ್ಲಿ ಯಶಸ್ವಿಯೂ ಆಗಿರುವ ದಿಟ್ಟ ಮಹಿಳೆ, ಸದ್ಗುಣಗಳಿಂದ ಮಾತ್ರ ಸ್ವರೂಪಿಯಂತಿರುವ ಮಾತೃ ಮಂಡಳಿಯ ಮಾಜಿ ಅಧ್ಯಕ್ಷೆ ವೇದಾ ಸೀತಾರಾಮ್ ಹೆಗಡೆ ನೀರ್ನಳ್ಳಿ ಇವರಿಗೆ ವಿಜಯ ಸ್ಮೃತಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ವಿದ್ವಾನ್ ಉಮಾಕಾಂತ್ ಭಟ್ ಕೆರೆಕೈ, SIRSI ಮಾರಿಕಾಂಬ ಲೀಜಲ್ ಅಧ್ಯಕ್ಷರಾದ ಕುಮಾರ್ ವೆಂಕಟರಮಣ ಕೂರ್ಸೆ, ಸತೀಶ್ ಎಂ ಹೆಗಡೆ, ಭುಜಂಗ ಶೆಟ್ಟಿ ಇತರರು ಉಪಸ್ಥಿತರಿದ್ದರು.
ಒಂದ್ ನಿಮಿಷ. BN ಭಟ್ರು, BN Bhat. ಹಾಕಿ ಮುಗಿದ ಮೇಲೆ ನಿಂತ್ಕೊಂಡಿದ್ದೆ. ಆಗ್ಲೇ ಮಾಡ್ತಿದ್ರು, ಈಗಲೇ ಮಾಡ್ಬೇಕು.
ಇಲ್ಲಿ ನೋಡಿ ಎಲ್ಲರೂ, ಇಲ್ಲಿ ನೋಡಿ.
ಗೊತ್ತು, ಇಲ್ಲಿ ನೋಡಿ.
ವಿಮಾ ಕಂಪನಿಯು ಕೇವಲ 46 ಪಂಚಾಯಿತಿಗಳಿಗೆ ಮಾತ್ರ ಹಣ ಬಿಡುಗಡೆ ಮಾಡಿದ್ದು ಉತ್ತರ ಕನ್ನಡ ಜಿಲ್ಲೆಯ ರೈತರಿಗೆ ದೊಡ್ಡ ಅನ್ಯಾಯ ಮಾಡಿದಂತಾಗಿದೆ. ಶಾಸಕ SHIVARAM HEBBAR. ಉತ್ತರ ಕನ್ನಡ ಜಿಲ್ಲೆಯ ತೋಟಗಾರಿಕಾ ಬೆಳೆ ವಿಮೆಗೆ ಸಂಬಂಧಪಟ್ಟಂತೆ ಕೇವಲ 46 ಪಂಚಾಯಿತಿಗಳಿಗೆ ಸುಮಾರು 10.96 ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ. ಸರ್ಕಾರದ ದೊಡ್ಡ ಮಟ್ಟದ ಪ್ರಯತ್ನದ ನಡುವೆಯೂ ವಿಮಾ ಕಂಪನಿಯು ಕೇವಲ 46 ಪಂಚಾಯಿತಿಗಳಿಗೆ ಮಾತ್ರ ಹಣ ಬಿಡುಗಡೆ ಮಾಡಿದ್ದು ಉತ್ತರ ಕನ್ನಡ ಜಿಲ್ಲೆಯ ರೈತರಿಗೆ ದೊಡ್ಡ ಅನ್ಯಾಯ ಮಾಡಿದಂತಾಗಿದೆ. ಇದನ್ನು ಬಲವಾಗಿ ಖಂಡಿಸುವುದಾಗಿ ಶಾಸಕ SHIVARAM HEBBAR ಅವರು ತಿಳಿಸಿದ್ದಾರೆ.
ಸಮೀಪ ಇವತ್ತು ಬಿಡುಗಡೆಯಾಗಿದೆ. 10 ಕೋಟಿ 96 ಲಕ್ಷದ ಹಣ ಇವತ್ತು ಬಿಡುಗಡೆಯಾಗಿದೆ. ರಾಜ್ಯ ಸರ್ಕಾರ ಸಾಕಷ್ಟು ದೊಡ್ಡ ಪ್ರಯತ್ನಗಳನ್ನು ಮಾಡಿದಾಗ್ಯೂ ಕೂಡ ವಿಮಾ ಕಂಪನಿ ರೈತರಿಗೆ ಕೊಡಬೇಕಾದಂಥ ವಿಮಾ ಹಣವನ್ನು ಕೇವಲ 46 ಪಂಚಾಯತಿಗಳು ಕೊಡುವ ಮೂಲಕ ಉತ್ತರ ಕನ್ನಡ ಜಿಲ್ಲೆ ತೋಟಗಾರಿಕಾ ಬೆಳೆಗಾರರಿಗೆ ಬಹಳ ದೊಡ್ಡ ಅನ್ಯಾಯವನ್ನು ಮಾಡಿದೆ. ಇದನ್ನು ನಾನು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷನಾಗಿ, ಶಾಸಕನಾಗಿ ಬಲವಾಗಿ ಖಂಡಿಸ್ತೇನೆ. ಇದರಿಂದ ರೈತಾಪಿ ಸಮುದಾಯದ ಮೇಲೆ, ಇನ್ಶೂರೆನ್ಸ್ ಕಂಪನಿ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ ಸಂಪೂರ್ಣವಾಗಿ ಕಳೆದು ಹೋಗ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗತ್ತೆ. ಅಷ್ಟೇ ಅಲ್ಲ, ಯಾವ ವಿಶ್ವಾಸ ಮೇಲೆ ರೈತ ವಿಮಾ ಕಂತನ್ನು ತುಂಬಿತ್ತು, ಅವರು ಇನ್ನು ಮುಂದೆ ಯಾಕೆ ವಿಮಾ ಕಂತು ತುಂಬಬೇಕು ಹೇಳುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದಕ್ಕೆ ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ಬೆಳಿಗ್ಗೆ ಇವತ್ತೇ ಡೇಟಿಗೆ ಕೇಂದ್ರ ಸರ್ಕಾರದ ಅಗ್ರಿಕಲ್ಚರ್ ಸೆಕ್ರೆಟರಿ ಮತ್ತೊಂದು ಪೇಜ್ ಇತ್ತಲ್ಲ. ಕೇಂದ್ರ ಸರ್ಕಾರ ಅಗ್ರಿಕಲ್ಚರ್ ಸೆಕ್ರೆಟರಿಗೆ ಪತ್ರವನ್ನು ಬರೆದು ಕೂಡಲೇ ಈ ಕುರಿತು ವಿಮಾ ಕಂಪನಿ ಮೇಲೆ ಕ್ರಮ ಜರುಗಿಸಬೇಕು. ವಿಮಾ ಕಂಪನಿ ಮೇಲೆ ಕ್ರಮ ಜರುಗಿಸದೇ ಹೋದರೆ ಉತ್ತರ ಕನ್ನಡ ಜಿಲ್ಲೆ ರೈತಾಪಿ ಸಮುದಾಯಕ್ಕೆ ಭಾಳ ದೊಡ್ಡ ಅನ್ಯಾಯ ಆಗತ್ತೆ ಹೇಳುವಂಥ ಮಾತನ್ನು ಇವತ್ತು ಸ್ಪಷ್ಟಪಡಿಸಿದ್ದಾರೆ. ಮತ್ತೊಂದು ಪೇಜ್. ರಾಜ್ಯದ ನಮ್ಮ ಸೆಕ್ರೆಟರಿ ಶ್ಯಾಮಲಾ ಇಕ್ಬಾಲ್ ಅವರು ಕೇಂದ್ರದ ಸೆಕ್ರೆಟರಿ ಮುಕುಂದ್ ಅಗ್ರವಾಲ್ ಅವರಿಗೆ ಲಿಖಿತವಾದಂಥ ಪತ್ರವನ್ನು ಇವತ್ತು ಬಿಡುಗಡೆ ಮಾಡಿ ಕಳಿಸಿದೆ. ಕೂಡಲೇ ಈ ಕುರಿತು ಕ್ರಮ ಜರುಗಿಸಬೇಕು. ಉತ್ತರ ಕನ್ನಡ ಜಿಲ್ಲೆಯ ರೈತರಿಗೆ ಸಿಗಬೇಕಾದಂತಹ ಬೆಳೆ ವಿಮೆ ಅತಿ ಶೀಘ್ರದಲ್ಲೇ ಜಮಾ ಆಗ್ತಕ್ಕಂಥದ್ದನ್ನು ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ಕೇಂದ್ರ ಸರ್ಕಾರವನ್ನು ಇವತ್ತು ರಾಜ್ಯ ಸರ್ಕಾರ ಪತ್ರ ಮುಖೇನ ಒತ್ತಾಯ ಮಾಡಿದೆ. ಮುಖ್ಯ ಕಾರ್ಯದರ್ಶಿ ಅಧ್ಯಕ್ಷತೆಯ ಸಭೆ ಮತ್ತು ತೋಟಗಾರಿಕಾ ಇಲಾಖೆ ಸಚಿವರ ಸಭೆ, ಹತ್ತಾರು ಸಭೆಗಳನ್ನು ಕರ್ನಾಟಕ ಸರ್ಕಾರ ನಡೆಸಿದಾಗ್ಯೂ ಕೂಡ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಸೂಚನೆಯ ನಂತರವೂ ಕೂಡ ವಿಮಾ ಕಂಪನಿ ತನ್ನ ನಿಲುವನ್ನು ಬದಲಿಸೋದಕ್ಕೆ ತಯಾರಿಲ್ಲ. ಆ ಕಾರಣವಾಗಿ ಇಂಥ ವಿಮಾ ಕಂಪನಿಗಳನ್ನು ಬ್ಲ್ಯಾಕ್ ಲಿಸ್ಟ್ನಲ್ಲಿಯೂ ಕೂಡ ಇಡಬೇಕು. ಈಗಾದಂಥ ತಪ್ಪಿಗೆ ವಿಮಾ ಕಂಪನಿ ಮೇಲೆ ಪೆನಾಲ್ಟಿ ಹಾಕಿ ಉತ್ತರ ಕನ್ನಡ ಜಿಲ್ಲೆ ಬೆಳೆಗಾರರಿಗೆ ಸಿಗಬೇಕಂತ, ತೋಟಗಾರಿಕೆ ಬೆಳೆಗಾರರಿಗೆ ಸಿಗಬೇಕಂತ ವಿಮಾ ಕಂತನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ನಮ್ಮ ಲೋಕಸಭಾ ಸದಸ್ಯರಿಗೂ ನಾನು ವಿನಂತಿ ಮಾಡ್ತೀನಿ. ಈ ಬರೆದಂಥ ಪತ್ರದ ಮೂಲಕ ಲೋಕಸಭಾ ಸದಸ್ಯರು ಕೂಡ ಈಗಾಗಲೇ ಕೇಂದ್ರ ಕೃಷಿ ಸಚಿವರು ಗಮನವನ್ನು ಸೆಳೆದಿದ್ದಾರೆ ಶಿವಮೊಗ್ಗದಲ್ಲಿ ಬಂದಾಗ. ಅದನ್ನು ನಮ್ಮ ಕಾರ್ಯದರ್ಶಿಗಳು ತಮ್ಮ ಪತ್ರದಲ್ಲಿ ಕೂಡ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ನಾವೆಲ್ಲರೂ ಒಟ್ಟಾಗಿ ಉತ್ತರ ಕನ್ನಡ ಜಿಲ್ಲೆ ಬೆಳಗಾವಿಗೆ ಆಗಬೇಕಂತ ನ್ಯಾಯ ಕೊಡಬೇಕಂತ ನ್ಯಾಯವನ್ನು ಅತಿ ಶೀಘ್ರದಲ್ಲೇ ಕೊಡಬೇಕಾದಂಥ ಅವಶ್ಯಕತೆ ಇದೆ. ಅದಕ್ಕೆ ಮುತುವರ್ಜಿ ವಹಿಸಬೇಕು ಅಂತೇಳಿ ಕೂಡ ವಿನಂತಿ ಮಾಡ್ತೀನಿ. ಒಟ್ಟಾರೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲಿ ಅಡಿಕೆ ಬೆಳೆ ಬೆಳೆಯೋದೇ ಇಲ್ವೋ ಆ ಪ್ರದೇಶದಲ್ಲಿ ಹೆಚ್ಚು ಹೆಚ್ಚು ಬೆಳೆ ವಿಮೆ ಕೊಟ್ಟಂಥ ಕೆಲಸವನ್ನು ಮಾಡಿ ಭಾಳ ಕೊಟ್ಟಿದ ಮೇಲೆ ತೋರಿಸೋದಕ್ಕೆ ಹೊರಟಿದ್ದಾರೆ. ANKOLA ತಾಲೂಕಿನಲ್ಲಿ ಕೇವಲ 2 ಪಂಚಾಯತ, HONAVARA ತಾಲೂಕಿಗೆ ಮಾತ್ರ ಸ್ವಲ್ಪ 10 ಪಂಚಾಯತ್ಗಳಿಗೆ ವಿಮೆ ಬಂದಿದೆ.
ಕುಮಟಾ ತಾಲೂಕಿಗೆ ಕೇವಲ 1 ಪಂಚಾಯತ, SIRSI ತಾಲೂಕಿಗೆ ಕೇವಲ 8 ಪಂಚಾಯತ, YALLAPURA ತಾಲೂಕಿಗೆ ಕೇವಲ 1 ಪಂಚಾಯತ, HALIYALA ತಾಲೂಕಿಗೆ 19 ಪಂಚಾಯತ, MUNDGOD ತಾಲೂಕಿಗೆ 1 ಪಂಚಾಯತ, SIDAPURA ತಾಲೂಕಿಗೆ 2 ಪಂಚಾಯತ, ಜೋಯಿಡಾ ತಾಲೂಕಿಗೆ 2 ಪಂಚಾಯತ. ಹೀಗೆ 46 ಪಂಚಾಯತ್ಗಳಿಂದ 10 ಕೋಟಿ 96 ಲಕ್ಷದ ವಿಮೆ ಇವತ್ತು ಬಿಡುಗಡೆಯಾಗಿದೆ. ಇದರಿಂದ ಉತ್ತರ ಕನ್ನಡ ಜಿಲ್ಲೆ ಇನ್ಶೂರೆನ್ಸನ್ನು ಕಟ್ಟಿರ್ತಕ್ಕಂಥ ಬೆಳೆಗಾರ ನಿರಾಸೆಗೆ ಒಳಗಾಗಿದ್ದಾನೆ, ವಿಮಾ ಕಂಪನಿ ಮೇಲೆ ಆಕ್ರೋಶಕ್ಕೆ ಒಳಗಾಗಿದ್ದಾನೆ. ನಾನು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷನಾಗಿ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ, ರಾಜ್ಯ ಸರ್ಕಾರಕ್ಕೂ ಆಗ್ರಹ ಪಡಿಸ್ತೇನೆ. ಈ ಕುರಿತು ಕೂಡಲೇ ತ್ವರಿತ ಕ್ರಮವನ್ನು ತೆಗೆದುಕೊಂಡು ನಮಗೆ ಸಿಗಬೇಕಂತ ನ್ಯಾಯವನ್ನು, ನಮ್ಗೆ ಸಿಗಬೇಕಂತ ಇನ್ಶೂರೆನ್ಸನ್ನು ವಿನಾಕಾರಣ ವಿಮಾ ಕಂಪನಿ ಅನಗತ್ಯ ಆಕ್ಷೇಪ, ಹಸ್ತಕ್ಕೆ ಅನಗತ್ಯ ತೊಂದರೆಗಳನ್ನು ಪಡಿಸಿ ನಮ್ಮ ತೊಂದರೆ ಮಾಡಬಾರದು. ವಿಮಾ ಕಂಪನಿ ಮೇಲೆ ರೈತರಿದ್ದಂಥ ವಿಶ್ವಾಸ ಹಾಳಾಗದೆ ಹೋದಂತೆ ನೋಡಿಕೊಳ್ಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಎಲ್ಲ ಮಾಧ್ಯಮಗಳಿಗೂ ಇದನ್ನು ಪ್ರಚಾರ ಪಡಿಸಬೇಕು ಅಂತೇಳಿ ಕೂಡ ವಿನಂತಿ ಮಾಡ್ತೇನೆ. ನಮಸ್ಕಾರ.